ನಮಸ್ಕಾರ ಪ್ರಿಯ ಭಕ್ತರೇ, ಈ ಪವಿತ್ರ ವಿಷಯ ನಿಮಗೆ ಇಷ್ಟವಾಯಿತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಪ್ಪದೇ ಹಂಚಿಕೊಳ್ಳಿ.
ನಮಸ್ಕಾರ ಮಿಥುನ ರಾಶಿಯ ಸ್ನೇಹಿತರೆ, ನಿಮ್ಮ ರಾಶಿಯವರು ಬುದ್ಧಿವಂತ, ಚಾತುರ್ಯವಂತ ಮತ್ತು ಸಂವಹನದಲ್ಲಿ ತ್ವರಿತ. ನೀವು ಸಾಮಾಜಿಕವಾಗಿ ಚುರುಕಾಗಿ ಹೊಸ ವಿಚಾರಗಳಿಗೆ ಮುಕ್ತ ಮನಸ್ಸು ಹೊಂದಿದ್ದೀರಿ. ಆದರೆ ಎರಡು ಸಾವಿರದ ಇಪ್ಪತ್ತೈದರ ಸೂರ್ಯಗ್ರಹಣವು ನಿಮ್ಮ ಜೀವನದಲ್ಲಿ ವಿಶೇಷ ತಿರುವನ್ನು ತರಲಿದೆ. ಗ್ರಹಣದ ಸಮಯದಲ್ಲಿ ನಿಮ್ಮ ಮನಸ್ಸು ಕೆಲವೊಂದು ಅಸಮಾಧಾನ, ತಾತ್ಕಾಲಿಕ ಆತಂಕ ಮತ್ತು ಅನಿರೀಕ್ಷಿತ ಬದಲಾವಣೆಗಳನ್ನು ಅನುಭವಿಸಬಹುದು. ಗ್ರಹಣದ ವೈಜ್ಞಾನಿಕ ಮತ್ತು ಜ್ಯೋತಿಷ್ಯ ದೃಷ್ಟಿಕೋನ. ವೈಜ್ಞಾನಿಕವಾಗಿ ಸೂರ್ಯಗ್ರಹಣವು ಭೂಮಿಯ ಮಧ್ಯಭಾಗದಲ್ಲಿ ಸೂರ್ಯನ ಬೆಳಕನ್ನು ತಾತ್ಕಾಲಿಕವಾಗಿ ಮುಚ್ಚುವ ಘಟನೆ. ಆದರೆ ಜ್ಯೋತಿಷ್ಯದಲ್ಲಿ ಇದು ಆತ್ಮಬಲ, ಮನೋಬಲ ಮತ್ತು ಜೀವನದ ಮಾರ್ಗದಲ್ಲಿ ತಾತ್ಕಾಲಿಕ ಅಡಚಣೆಗಳ ಸಂಕೇತ. ಮಿಥುನ ರಾಶಿಯವರು ಬುಧನ ಆಧಿಪತ್ಯದಲ್ಲಿ ಇದ್ದು ಬುದ್ಧಿವಂತಿಕೆ, ಚಾತುರ್ಯ ಮತ್ತು ಸಂವಹನದಲ್ಲಿ ಶಕ್ತಿ ಹೊಂದಿದ್ದಾರೆ. ಗ್ರಹಣದ ದಿನದಲ್ಲಿ ಹಣಕಾಸಿನಲ್ಲಿ ತಾತ್ಕಾಲಿಕ ಒತ್ತಡಗಳು, ಹಳೆಯ ಬಾಕಿ ಹಣದ ವಾಪಸ್ಸು, ಉದ್ಯೋಗದಲ್ಲಿ ನಿರ್ಧಾರಗಳಲ್ಲಿ ಅಸಮಾಧಾನ, ಮನಸ್ಸಿನಲ್ಲಿ ಗೊಂದಲ, ಆತಂಕ, ಸಂಬಂಧಗಳಲ್ಲಿ ಅಸಮಾಧಾನ ಅಥವಾ ಅಸ್ಪಷ್ಟ ಸಂವಹನ. ದಿನವಾರು ಪರಿಣಾಮಗಳು. ಬೆಳಿಗ್ಗೆ ಮನಸ್ಸು ಚಲಾಯಿಸಬಹುದು, ಕಣ್ಣು, ತಲೆ, ಗಂಟಲು ಸೂಕ್ಷ್ಮ ನೋವು. ಮಧ್ಯಾಹ್ನ ಕೆಲಸದ ಒತ್ತಡ, ನಿರ್ಧಾರ ತೆಗೆದುಕೊಳ್ಳಲು ಸಂಕಷ್ಟ. ಸಂಜೆ ಕುಟುಂಬ ಸಂಬಂಧಗಳಲ್ಲಿ ಚಿಕ್ಕ ಗೊಂದಲ, ಮಾತಿನಲ್ಲಿ ಶಾಂತಿ ಮುಖ್ಯ. ರಾತ್ರಿ ಪೂಜೆ, ಧ್ಯಾನ, ಮಂತ್ರಜಪ, ಮನಸ್ಸಿಗೆ ಶಾಂತಿ. ಆರೋಗ್ಯ ಸಲಹೆಗಳು. ತಲೆ, ಕಣ್ಣು, ಗಂಟಲು, ಉಸಿರುಗೊಳ್ಳುವಿಕೆ, ಹೃದಯಕ್ಕೆ ಗಮನ. ಉಪವಾಸ ಅಥವಾ ಸಾತ್ವಿಕ ಆಹಾರ, ಯೋಗ, ಪ್ರಾಣಾಯಾಮ, ಧ್ಯಾನ. ಹಣಕಾಸು ಮತ್ತು ಉದ್ಯೋಗ. ಹೊಸ ಹೂಡಿಕೆ ತಾತ್ಕಾಲಿಕವಾಗಿ ತಡೆಯಿರಿ. ಹಳೆಯ ಯೋಜನೆಗಳನ್ನು ಪೂರ್ಣಗೊಳಿಸಿ. ಉದ್ಯೋಗದಲ್ಲಿ ನಿರ್ಧಾರ ಶಾಂತ ಮನಸ್ಸಿನಿಂದ. ಸಂಬಂಧಗಳು. ಮಾತಿನಲ್ಲಿ ಮೃದುವಾಗಿರಿ, ಕೋಪ ನಿಯಂತ್ರಿಸಿ. ಕುಟುಂಬದ ಹಿರಿಯರ ಸಲಹೆ ಸ್ವೀಕರಿಸಿ. ಪ್ರೇಮ ಸಂಬಂಧಗಳಲ್ಲಿ ಸಹನಶೀಲತೆ, ವಿಶ್ಲೇಷಣೆ, ಸಂವಹನ ಮುಖ್ಯ. ಆಧ್ಯಾತ್ಮಿಕ ಪರಿಹಾರಗಳು. ಗಾಯತ್ರಿ ಮಂತ್ರ ಜಪ, ಸೂರ್ಯನ ಆರಾಧನೆ, ದಾನ, ಸೇವಾ ಕಾರ್ಯ, ಅಗತ್ಯವಿರುವವರಿಗೆ ನೆರವು. ಗ್ರಹಣದ ದಿನದಲ್ಲಿ ಪೂಜೆ, ಮನಸ್ಸಿನ ಏಕಾಗ್ರತೆ, ಶಾಂತಿ. ಮಧ್ಯಮಾವಧಿ ಪರಿಣಾಮಗಳು. ಉದ್ಯೋಗ ಮತ್ತು ವೃತ್ತಿ. ಹೊಸ ಜವಾಬ್ದಾರಿಗಳು, ಪ್ರಸ್ತುತ ಉದ್ಯೋಗದಲ್ಲಿ ಒತ್ತಡ, ಹೊಸ ಯೋಜನೆಗಳ ಕುರಿತು ಚಿಂತೆ, ಆದರೆ ನವೀನ ಕಲಿಕೆಗಳಿಗೆ ಅವಕಾಶ. ಹಣಕಾಸು, ಹಳೆಯ ಬಾಕಿ ಹಣದ ವಾಪಸ್ಸು, ಹೊಸ ಹೂಡಿಕೆಗಳಿಗೆ ತಾಳ್ಮೆ ಅಗತ್ಯ. ಲಾಭ, ನಷ್ಟ ಎರಡೂ ಸಂಭವನೀಯ. ಸಂಬಂಧಗಳು, ಮನಸ್ಸಿನ ಗೊಂದಲ ಕಡಿಮೆಯಾಗಬಹುದು, ಆದರೆ ಸಂವಹನದಲ್ಲಿ ಸಹನಶೀಲತೆ ಅಗತ್ಯ. ಪ್ರೀತಿಯಲ್ಲಿ ಬದಲಾವಣೆಗಳು ಕಾಣಿಸಬಹುದು. ಆರೋಗ್ಯ, ಜಠರ ಸಂಬಂಧಿ ಸಮಸ್ಯೆಗಳು, ಉರಿಯುವಿಕೆ, ನಿದ್ರೆ ವ್ಯತ್ಯಾಸ. ಯೋಗ, ಪ್ರಾಣಾಯಾಮ ಸಹಾಯ ಮಾಡುತ್ತದೆ. ಮಾನಸಿಕ ಬೆಳವಣಿಗೆ, ಆತ್ಮಪರಿಶೀಲನೆ, ಧ್ಯಾನ, ಧಾರ್ಮಿಕ ಆಸಕ್ತಿ ಹೆಚ್ಚುತ್ತದೆ. ದೀರ್ಘಾವಧಿ ಪರಿಣಾಮಗಳು. ವೃತ್ತಿ, ಉದ್ಯೋಗ, ನೂತನ ಯೋಜನೆಗಳು ಫಲಿಸಬಹುದು, ಆದರೆ ನಿರ್ಧಾರದಲ್ಲಿ ಶಾಂತಿ ಮತ್ತು ವಿವೇಕ ಅಗತ್ಯ.
ಹಣಕಾಸು, ಬಂಡವಾಳದ ಬದಲಾವಣೆಗಳು, ಬುದ್ಧಿವಂತಿಕೆಯ ಹೂಡಿಕೆ ಸುರಕ್ಷಿತ. ಸಂಬಂಧಗಳು, ಹಳೆಯ ಸಂಬಂಧಗಳು ಬಲವಾಗಬಹುದು, ಹೊಸ ಸಂಬಂಧಗಳಲ್ಲಿ ಶ್ರದ್ಧೆ ಮತ್ತು ಮನಸ್ಥಿತಿ ಮುಖ್ಯ. ಆಧ್ಯಾತ್ಮ, ಧ್ಯಾನ, ಮಂತ್ರಜಪ, ಪವಿತ್ರ ಕಾರ್ಯಗಳಲ್ಲಿ ಆಸಕ್ತಿ, ಮನಸ್ಸಿನ ಶಾಂತಿ ಮತ್ತು ಆತ್ಮವಿಕಾಸ. ದಿನವಾರು, ವಾರವಾರು ಕಾರ್ಯಸೂಚಿ. ಬೆಳಿಗ್ಗೆ ಯೋಗ ಮತ್ತು ಪ್ರಾಣಾಯಾಮ, ಸಾತ್ವಿಕ ಲಘು ಆಹಾರ. ಮಧ್ಯಾಹ್ನ ಕೆಲಸ, ಧ್ಯಾನ, ಮನಸ್ಸು ಶಾಂತವಾಗಿರಲಿ. ಸಂಜೆ ಕುಟುಂಬದೊಂದಿಗೆ ಸಮಯ, ಮಾತಿನಲ್ಲಿ ಕೋಪ ನಿಯಂತ್ರಣೆ. ರಾತ್ರಿ ಧಾರ್ಮಿಕ ಚಟುವಟಿಕೆ, ಮಂತ್ರಜಪ. ಮಿಥುನ ರಾಶಿಯವರು ಬುದ್ಧಿವಂತಿಕೆ ಮತ್ತು ಚಾತುರ್ಯದಲ್ಲಿ ಮುಂಚೂಣಿಯಲ್ಲಿರುವವರು. ಈ ಸೂರ್ಯಗ್ರಹಣವು ನಿಮ್ಮ ಹಣಕಾಸು ಮತ್ತು ವೃತ್ತಿಯಲ್ಲಿ ತಾತ್ಕಾಲಿಕ ಬದಲಾವಣೆಗಳನ್ನು ತರಬಹುದು. ವ್ಯಾಪಾರಿಗಳು ಹೊಸ ಒಪ್ಪಂದಗಳು ತಾತ್ಕಾಲಿಕ ವಿಳಂಬಕ್ಕೆ ಒಳಗಾಗಬಹುದು. ಹೂಡಿಕೆಯಲ್ಲಿ ಜಾಗರೂಕತೆ ಅಗತ್ಯ. ನೌಕರರು ಹೊಸ ಜವಾಬ್ದಾರಿಗಳು, ಬದಲಾವಣೆ ಅಥವಾ ವರ್ಗಾವಣೆ ಸಾಧ್ಯತೆ. ಮೇಲಧಿಕಾರಿಗಳೊಂದಿಗೆ ಸಂವಹನ ಸ್ಪಷ್ಟವಾಗಿರಲಿ. ಹಣಕಾಸು ನಿರ್ವಹಣೆ, ಹಳೆಯ ಸಾಲ ತೀರಿಸುವ ಸಮಯ, ಅನಗತ್ಯ ಖರ್ಚು ನಿಯಂತ್ರಿಸಿ. ಗ್ರಹಣದ ಹದಿನೈದು ದಿನಗಳ ಒಳಗೆ ದೊಡ್ಡ ಹೂಡಿಕೆ ತಪ್ಪುವುದು ಉತ್ತಮ. ಬುದ್ಧಿವಂತಿಕೆ, ಬಂಡವಾಳದ ಬದಲಾವಣೆಗಳಿಗೆ ಮಿಥುನರ ವಿಶ್ಲೇಷಣಾ ಶಕ್ತಿ ಸಹಾಯ ಮಾಡುತ್ತದೆ. ಕಠಿಣ ಸಂದರ್ಭದಲ್ಲೂ ಹೊಸ ಮಾರ್ಗಗಳನ್ನು ಹುಡುಕುವ ಸಾಮರ್ಥ್ಯ ಇರುತ್ತದೆ. ಪ್ರೇಮ, ಕುಟುಂಬ ಹಾಗೂ ಸಂಬಂಧಗಳ ಪ್ರಭಾವ. ಮಿಥುನ ರಾಶಿಯವರು ಸಂವಹನದಲ್ಲಿ ಚಾತುರ್ಯ ಹೊಂದಿರುವುದರಿಂದ ಸಂಬಂಧಗಳನ್ನು ಸಮತೋಲನಗೊಳಿಸಲು ಸಾಧ್ಯವಾಗುತ್ತದೆ. ದಂಪತಿಗಳಲ್ಲಿ ಚಿಕ್ಕ ಚಿಕ್ಕ ಗೊಂದಲಗಳು ತಾತ್ಕಾಲಿಕ. ಮೃದು ಮಾತು, ಶಾಂತಿ ಅವಶ್ಯ. ಪ್ರೇಮ ಸಂಬಂಧಗಳು, ಹಳೆಯ ಸ್ನೇಹಿತರಿಂದ ಅಚ್ಚರಿ ಸುದ್ದಿಗಳು ಬರಬಹುದು. ಹೊಸ ಪ್ರೇಮ ಸಂಬಂಧಗಳು ಬೆಳೆಯಬಹುದು, ಆದರೆ ತಾಳ್ಮೆ ಅಗತ್ಯ. ಕುಟುಂಬದಲ್ಲಿ ಹಿರಿಯರ ಆರೋಗ್ಯದ ಬಗ್ಗೆ ಕಾಳಜಿ, ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಪ್ರಗತಿ, ಮನೆ ಮರುನಿರ್ಮಾಣ, ಕೋಣೆ ಬದಲಾವಣೆ ಬಗ್ಗೆ ಚರ್ಚೆಗಳು ನಡೆಯಬಹುದು. ಸಾಮಾಜಿಕ ಜೀವನ, ಹೊಸ ಸ್ನೇಹಿತರ ಪರಿಚಯ, ಹಳೆಯ ಸಂಬಂಧಗಳಲ್ಲಿ ನವೀಕರಣ. ಆರೋಗ್ಯ ಹಾಗೂ ಆತ್ಮವಿಕಾಸ ಸಲಹೆಗಳು. ಗ್ರಹಣದ ಸಮಯದಲ್ಲಿ ಮಿಥುನ ರಾಶಿಯವರು ಮನಸ್ಸಿನಲ್ಲಿ ಚಂಚಲತೆ ಅನುಭವಿಸಬಹುದು. ಶರೀರ, ತಲೆನೋವು, ಕಣ್ಣು ಸಮಸ್ಯೆ, ಉಸಿರಾಟ ವ್ಯತ್ಯಾಸ ಸಂಭವಿಸಬಹುದು. ಆಹಾರ, ಸಾತ್ವಿಕ ಲಘು ಆಹಾರ, ಹೆಚ್ಚಿನ ನೀರಿನ ಸೇವನೆ. ಧ್ಯಾನ, ಯೋಗ, ಪ್ರತಿದಿನ ಕನಿಷ್ಠ ಹದಿನೈದು ನಿಮಿಷ ಪ್ರಾಣಾಯಾಮ, ಧ್ಯಾನ ಮನಸ್ಸಿನ ಸ್ಥಿರತೆಗೆ ಸಹಕಾರಿ. ಮಾನಸಿಕ ಶಾಂತಿ, ಪುಸ್ತಕ ಓದುವುದು, ಮಂತ್ರಜಪ, ಪ್ರೇರಣಾದಾಯಕ ಸಂಗೀತ ಕೇಳುವುದು ಶಿಫಾರಸು. ಸೂರ್ಯಗ್ರಹಣದ ದಿನವನ್ನು ಪವಿತ್ರ ಕಾರ್ಯಗಳಿಗೆ ಮೀಸಲು ಮಾಡುವುದು ಮಿಥುನ ರಾಶಿಯವರಿಗೆ ಮಹತ್ವದ ಫಲ ನೀಡುತ್ತದೆ. ಒಂದು, ಬೆಳಗ್ಗೆ ಸೂರ್ಯೋದಯದ ಮೊದಲು ಎಚ್ಚರಿಕೆ, ಶುದ್ಧ ಸ್ನಾನ, ಗಾಯತ್ರಿ ಮಂತ್ರ ನೂರ ಎಂಟು ಬಾರಿ ಜಪ. ಎರಡು, ಗ್ರಹಣದ ಸಮಯ ಊಟವನ್ನು ತಡೆಯಿರಿ, ಪವಿತ್ರ ಮಂತ್ರಗಳನ್ನು ಜಪಿಸಿ, ಮನಸ್ಸಿನ ಶಾಂತಿಗೆ ಶ್ವಾಸ ಅಭ್ಯಾಸ ಮಾಡಿ. ಮೂರು, ಗ್ರಹಣದ ನಂತರ ಪುನಃ ಸ್ನಾನ, ದೀಪ ಹಚ್ಚಿ ಪೂಜೆ ಮಾಡಿ, ತುಳಸಿ ಗಿಡಕ್ಕೆ ನೀರು ಹಾಕಿ. ನಾಲ್ಕು, ದಾನ, ಅನ್ನದಾನ, ಬಟ್ಟೆ ಅಥವಾ ಪುಸ್ತಕ ದಾನ ಶಿಫಾರಸು. ಇದು ದೋಷಗಳನ್ನು ಕಡಿಮೆ ಮಾಡುತ್ತದೆ. ಮಿಥುನ ರಾಶಿಯವರು ಮುಂದಿನ ಆರು ತಿಂಗಳುಗಳಿಂದ ಒಂದು ವರ್ಷದವರೆಗೆ ಬದಲಾವಣೆಯ ಹಾದಿ ಅನುಭವಿಸುತ್ತಾರೆ. ಈ ಸಮಯದಲ್ಲಿ ನೀವು ಮನಸ್ಸಿನಲ್ಲಿ ಹೊಸ ಕಲಿಕೆ, ಹೊಸ ಸಂಬಂಧ ಮತ್ತು ಹೊಸ ಯೋಜನೆಗಳಿಗೆ ಅವಕಾಶಗಳನ್ನು ಪಡೆಯುತ್ತೀರಿ. ವೃತ್ತಿ, ನಿಮ್ಮ ಚಾತುರ್ಯ ಮತ್ತು ಸಂವಹನ ಶಕ್ತಿ ನಿಮಗೆ ಹೊಸ ದಾರಿಗಳನ್ನು ತೋರಿಸುತ್ತದೆ. ನವೀನ ತಂತ್ರಜ್ಞಾನ, ಶಿಕ್ಷಣ, ವ್ಯವಹಾರಗಳಲ್ಲಿ ಉತ್ತಮ ಅವಕಾಶಗಳು. ಹಣಕಾಸು, ಬಂಡವಾಳವನ್ನು ಸುರಕ್ಷಿತವಾಗಿ ನಿರ್ವಹಿಸುವ ಕಲಿಕೆ, ಹಳೆಯ ಸಾಲ ತೀರಿಸುವ ಮೂಲಕ ಹಣಕಾಸು ಸ್ಥಿರತೆ. ಸಂಬಂಧಗಳು, ಹಳೆಯ ಗೊಂದಲಗಳು ಸರಿಯಾಗುತ್ತವೆ. ಕುಟುಂಬದಲ್ಲಿ ಶಾಂತಿ ವಾತಾವರಣ, ಹೊಸ ಸ್ನೇಹಿತರು ಮತ್ತು ಪ್ರೇರಣಾದಾಯಕ ವ್ಯಕ್ತಿಗಳ ಪರಿಚಯ. ಆರೋಗ್ಯ, ನಿಯಮಿತ ಯೋಗ ಮತ್ತು ಪ್ರಾಣಾಯಾಮ ಮೂಲಕ ದೀರ್ಘಾವಧಿ ಆರೋಗ್ಯ ಸುಧಾರಣೆ. ಶಕ್ತಿ, ಶಾಂತಿ, ಧನಾತ್ಮಕ ಬದಲಾವಣೆ. ಗ್ರಹಣದ ನಂತರ ಮಿಥುನ ರಾಶಿಯವರು ನವಚೈತನ್ಯವನ್ನು ಅನುಭವಿಸುತ್ತಾರೆ. ಆತ್ಮವಿಶ್ವಾಸ ಹೆಚ್ಚಳ, ಹೊಸ ನಿರ್ಧಾರಗಳನ್ನು ಧೈರ್ಯವಾಗಿ ತೆಗೆದುಕೊಳ್ಳುವ ಶಕ್ತಿ, ಮನಸ್ಸಿನಲ್ಲಿ ಸ್ಥಿರತೆ, ಆತ್ಮಪರಿಶೀಲನೆ ಮೂಲಕ ಗಾಢವಾದ ಶಾಂತಿ, ಹಳೆಯ ಸಂಬಂಧಗಳಲ್ಲಿ ಹೊಸ ಬೆಳಕು, ಪ್ರೀತಿ ಮತ್ತು ಸಹಾನುಭೂತಿ, ಹಣಕಾಸಿನಲ್ಲಿ ಸ್ಥಿರತೆ, ವೃತ್ತಿಯಲ್ಲಿ ಬೆಳವಣಿಗೆ. ಆತ್ಮವಿಕಾಸಕ್ಕಾಗಿ ಮಂತ್ರಗಳು, ಪವಿತ್ರ ಪರಿಹಾರಗಳು. ಗ್ರಹಣದ ದೋಷಗಳನ್ನು ಕಡಿಮೆ ಮಾಡಲು ಹಾಗೂ ಮನಸ್ಸಿಗೆ ಶಾಂತಿ ತರುವಂತೆ ಕೆಳಗಿನ ಮಂತ್ರಗಳು ಮತ್ತು ಪರಿಹಾರಗಳನ್ನು ಅನುಸರಿಸಬಹುದು. ಗಾಯತ್ರಿ ಮಂತ್ರ: ಓಂ ಭೂರ್ಭುವಃ ಸ್ವಃ ತತ್ಸವಿತುರ್ವರೆಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಪ್ರತಿದಿನ ನೂರ ಎಂಟು ಬಾರಿ ಜಪಿಸಿದರೆ ಮನಸ್ಸಿಗೆ ಶಾಂತಿ, ಆತ್ಮಬಲ. ಬುಧ ಗ್ರಹ ಮಂತ್ರ: ಓಂ ಬ್ರಾಂ ಬ್ರೀಂ ಬ್ರೌಂ ಸಾಹ ಬುಧಾಯ ನಮಃ. ಬುಧನ ಅನುಗ್ರಹಕ್ಕೆ ದಾನ, ಹಸಿರು ಹಣ್ಣು, ಹಸಿರು ಬಟ್ಟೆ, ಪುಸ್ತಕ ಅಥವಾ ವಿದ್ಯಾಭ್ಯಾಸಕ್ಕೆ ನೆರವು ನೀಡುವುದು ಬುಧನ ಅನುಗ್ರಹವನ್ನು ಹೆಚ್ಚಿಸುತ್ತದೆ. ಸೂರ್ಯಾರಾಧನೆ: ಪ್ರತಿದಿನ ಬೆಳಗ್ಗೆ ಸೂರ್ಯನಿಗೆ ಅರ್ಘ್ಯ ನೀಡುವುದು ಮನೋಬಲ ಹೆಚ್ಚಿಸುತ್ತದೆ.